ಅಯ್ಯೋ, ಏನಪ್ಪ ಮಾಡೋಣ ಇವಾಗ? ನನ್ನ ಗಂಡಗೆ ಹೇಳ್ತೀನಿ, ಇವ್ರಿಗೆ ಹೇಳ್ತೀನಿ, ಹೆಂಗನ ಮಾಡಿ ಹುಡುಕ್ಯಂಗೆ ಕೊಡ್ರಿ, ಹಿಂಗಾಗೈತೆ ಅಂತ ಹೇಳ್ತೀನಿ ಹೇಳ್ತೀನಿ. ಏನು ಮಾಡೋಣ ಇವಾಗ? ಸಣ್ಣ ದುಡ್ಡು ತರಕಂತ ಹೋದ್ವಿ, ಹಿಂಗಾತು. ನಾನು ಸರ ಮಾಡಿದ್ಕೆಮನ ಅಂತಿದ್ದೆ, ಯಾಕಪ್ಪ ಹಿಂಗಾಯ್ತು ಅನ್ನಿಸ್ತೈತೆ. ಸರ ಮಾಡಿಸ್ಕೆಮನ ಎಲ್ಲರ ಕಣ್ಣೆದುರಿಗೆ ಹಾಕಿ ನಾವು ಚೆನ್ನಾಗಿರೋಣ ಅಂತಂದ್ರು. ಆ ಹೋಟ್ಲಕ್ಕೆ ಹೋಗ್ಬಾರ್ದಾಗಿತ್ತು ಹೇಳು. ಆಗ ಅವಳು ಸುಪ್ಪಿನೇ ಮಾಡಿದ್ದು. ಅಯ್ಯೋ, ಮಿಲ್ಟ್ರಿ ಹೋಟ್ಲಿಗೆ ಹೋಗೋಣ, ಮಿಲ್ಟ್ರಿ ಹೋಟ್ಲಿಗೆ ಹೋಗೋಣ ಅಂದ್ಲು. ಮಿಲ್ಟ್ರಿ ಹೋಟ್ಲಿಗೆ ಹೋಗಿದ್ದು ಕಲ್ ತಿಂತ ಕುಕ್ಕೊಂಡಿವಿ ಹೋತತ್ತ. ಸುಮ್ಮನೆ ಎಲ್ಲಿ ಇಳಿದಂಗೆ ಸೀದಾ ಮಂತಕ್ಕೆ ಬಂದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ನನ್ನ ಮಗನು ಹೇಳ್ದ, ಅದಕ್ಕೆ ಹೋಗ್ರಿ, ನಿಧಾನವಾಗಿ ತಿನ್ಕೊಂಬರ್ರಿ, ತಿನ್ನಬೇಕು, ಚೆನ್ನಾಗಿರುತ್ತೆ, ಈ ಹೋಟ್ಲಿಗೆ ಹೋಗ್ರಿ ಅಂತ ಕಳಿಸ್ಬಿಟ್ಟ ಮನೆಯಾಳ ಓದ್ಕೊಂಡು ಹೋಗಕ್ಕೆ ದುಡ್ಡ. ಮನೆಯಾಳ ನನ್ನ ಮಗ. ನಾವು ಹೋಗ್ತಿರ್ಲಿಲ್ಲ ಕಣಪ್ಪ, ಹೋಗ್ತಿರ್ಲಿಲ್ಲ. ಬಿಡತ್ತ, ಸಂಘದಲ್ಲಿ ಲೋನ್ ಆಗೈತೆ, ಅದ್ರ ಖುಷಿಗಾನ ನಾವು ಹೋಗೋಣ ಅಂತ ಹೇಳಿ ಹೋದ್ವಿ. ಇಲ್ಲಾಂದ್ರೆ ನಾವು ಹೋಗ್ತಿರ್ಲಿಲ್ಲ ಕಣಪ್ಪ, ಹೋಗ್ತಿರ್ಲಿಲ್ಲ. ನನ್ನ ಮಗ ಹೋಗ್ಲಿ ಅಂತ, ಹೋಗ್ರಿ, ತಿನ್ನಬೇಕು, ಖುಷಿಯಾಗಿ ಎಂಜಾಯ್ ಮಾಡಬೇಕು, ಇದ್ದಿದ್ದೇನೆ. ಯಾವಾಗ್ಲೂ ಮನುಷ್ಯನಿಗೆ ಕಷ್ಟಗಳು, ಮನೆಯಾಗೂ ತಿಂದು ತಿಂದು ಬೇಜಾರಾಗಿರುತ್ತೆ. ಅದೇ ಮಸ್ಕಾಯಿ, ಅದೇ ಅರ್ಧಾಂಬ್ರ, ಅದೇ ಬಸ್ಸಾಂಬಾರು, ಅದೇ ಉಪ್ಪಿಟ್ಟು, ಅದೇ ಚಿತ್ರಾನ್ನ ತಿಂದು ಸಾಕಾಗಿರುತ್ತೆ. ಚೆನ್ನಾಗಿ ಹೋಗಿ ತಿನ್ನಿರಿ, ಹೊಸ ಹೊಸ ರುಚಿ ತಿನ್ನಬೇಕು, ಎಲ್ಲ ಟೇಸ್ಟ್ ಮಾಡಬೇಕು ಅಂತ ಹೇಳ್ದ ಮನೆಯಾಳ. ದುಡ್ಡು ಹೊತ್ಕೊಂಡು ಹೋಗಕ್ಕೆ ಒಟ್ಟು ಬಿಟ್ಟ, ನೀ ಸಿಗಲಿ ನನ್ನ ಕೈಗೆ. ಅಯ್ಯೋ.
ಯಾಕೆ ಹಂಗಳು ತಕ್ಕೊಂಡಿದ್ಯಾ? ಹಾಂ, ಸಂಘದಾಗೆ ಲೋನ್ ತಗೋಬತ್ತೀನಿ ಅಂತ ಹೇಳಿ ಖುಷಿ ಖುಷಿಯಾಗಿ ಹೋದಲ್ಲ, ಯಾಕೆ ಹಂಗಳು ತಕ್ಕೊಂಡಿದ್ಯಾ?
ಬರ್ರಿ, ನೀವು ಬರಲಿ ಅಂತಲೇ ಕಾಯ್ತಿದ್ದೆ. ಏನು ಮಾಡೋಣ?
ಅಲ್ಲ, ಬೆಳಿಗ್ಗೆಲಿ ಎದ್ದು ಹಂಗೇನೆ ಏನು ಖುಷಿ ಖುಷಿಯಾಗಿ ಏನು ನನಗೆ ಇವತ್ತು ಸಂಘದಲ್ಲಿ ಲೋನ್ ಆಗುತ್ತೆ, ಲೋನ್ ಆಗುತ್ತೆ, ಲೋನ್ ಆಗುತ್ತೆ ಅಂತ ಹೇಳಿ ಹಂಗೆ ಎಷ್ಟು ಖುಷಿಯಾಗಿ ಹೋದೆ. ಯಾಕೆ ಹಿಂಗೆ ಅಳ್ತಾ ಕೂತ್ಕೊಂಡಿದ್ಯಾ? ಏನಾಯಿತು? ಯಾಕೆ ಹಂಗೆ ಅಳ್ತಾ ಇದೀಯಾ? ಏನಾಯ್ತು ಅಂತ ಹೇಳಿ ಫಸ್ಟು ಹೇಳಿ ಕಿಸಿ ಆಮೇಲೆ. ಹಾಂ, ಫಸ್ಟ್ ಹೇಳು ಏನಾಗೈತೆ ಅಂತ.
ಅದು ನಾವು ಸಂಘದಾಗ ದುಡ್ಡು ತರಕಂತ ಹೋದ್ವಾ, ಹೋದಾಗ ಅಲ್ಲಿ ದುಡ್ಡು ಕಳ್ಕೊಂಬಂದ್ವಿ, ದುಡ್ಡೆಲ್ಲ ಹೋಯ್ತು.
ದುಡ್ಡು ಹೋಯ್ತು? ಏಯ್, ಹೆಂಗೆ ಕಳ್ಕೊಂಬಂದ್ರಿ? ಹಾಂ, ಏನಾಯಿತು? ಅದಕ್ಕೆ ನಾನು ಬೇಡ ಬೇಡ ಅಂತ ಹೇಳಿ ಬುಡ್ಕೊಂಡಿದ್ದು. ಬೇಡ ಕಣೆ, ಸಂಘದಾಗ ಯಾವ ಲೋನ್ ತಗೊಂಬದ್ ಬೇಡ, ಏನು ಬೇಡ, ಒಂದು 2 ದಿನ ಸುಧಾರಿಸು ಅಂತ ಹೇಳಿದ್ದು. ಏನು ನಾನು ಸಂಘದಾಗ ಲೋನ್ ತಗೊಂಡು ನಾನು ಸರ ಮಾಡಿಸ್ಕೋಬೇಕು, ಸರ ಮಾಡಿಸ್ಕೋಬೇಕು ಅಂತ ಕುಣಿದ್ಲು.
ಅಯ್ಯೋ, ಹಿಂಗಾಗುತ್ತೆ ಎಂಬುದು ಯಾರಿಗೆ ಗೊತ್ತಿರುತ್ತೆ? ನೀನು ದುಡಿತೀಯಲ್ಲ ಬಿಡು, ನಾನು ವಾರ ವಾರ ಕಟ್ಕೊಂಡು ಹೋದ್ರಾಯ್ತು ಅಂತೇಳಿ ತಗೊಂಡೆ. ತಗೊಂಡ್ವಾ, ಆ ಖುಷಿಗೆ ಸಂಘದಾಗೆ ಲೋನ್ ಆಗೈತೆ ಎಂಬ ಖುಷಿಗೆ ಆಟ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ವಿ. ಆಟ ಬೇಡ, ಕಾರೇ ಮಾಡ್ಕೊಂಡು ಹೋಗೋಣ, ಏನು 2-2 ಲಕ್ಷ ಲೋನ್ ಆಗೈತೆ ಅಂದರೆ ಕಾರ್ನಾಗೆ ಹೋಗೋಣ ಅಂತ ಹೇಳಿ ಮಾತಾಡ್ಕೊಂಡ್ವಿ. ನಾನಲ್ಲಪ್ಪ, ಅವಳು ಸುಪ್ಪಿನ ಅಯ್ಯಮ್ಮ, ಏ ಕಾರ್ನಾಗೆ ಹೋಗೋಣ ಹೇಳಿ, 2 ಲಕ್ಷ ಲೋನ್ ಆಗೈತಲ್ಲ ಅಂದರು. ನಾವು ಬಿಡು, ಏನು 200 200 ರೂಪಾಯಿ ಹಾಕ್ಯಂಡು ಕಾರ್ನಾಗೆ ಹೋದ್ರಾತ, ಏನು 1,000 ರೂಪಾಯಿ 1,500 ರೂಪಾಯಿ ಬಾಡಿಗೆ ಆದ್ರೆ ಆಗಲಿ ಅಂತ ಹೇಳಿ ನಾವು ಕಾರ್ನಾಗೆ ಹೋಗೋಣ ಅಂತ ಹೊರಟ್ವಾ.
ಕಾರ್ನಾಗೇನೆ ಹೋಗೋಣ ಅಂತ ಹೇಳಿ ಹೋದೆ ನಾನು. ಶರತ್ ಇದ್ದಾನೇನೋ ಅಂತ ಹೇಳಿ ಶರತ್ ತಕ ಹೋದೆ. ಅವನಿಲ್ಲ, ಎಲ್ಗೋ ಬಾಡಿಗೆ ಹೋಗಿದ್ದಾನೆ, ಅವನಿನ್ನೂ ಬರಲ್ಲ, ಇನ್ನೂ ಒಂದು 3 ದಿವಸ ಆಗುತ್ತೆ, ಎಲ್ಲ ಟ್ರಿಪ್ ಹೋಗ್ಬಿಟ್ಟವನೆ ಫ್ರೆಂಡ್ಸ್ ಜೊತೆ ಎಲ್ಲ ಧರ್ಮಸ್ಥಳ ಆ ಕಡೆ ಅಲ್ಲೂ ಇಲ್ಲೂ ಹೋಗ್ಯವನೆ, ಅವನಿನ್ನೂ ಬರಲ್ಲ ಅಂತಂದರು. ಅದಕ್ಕೆ ನಾನು ಇನ್ನೇನು ಮಾಡಿದೆ, ಅಯ್ಯೋ ಕಾರ್ ಇಲ್ವಲ್ಲಪ್ಪ, ಇವಾಗ ಹೆಂಗೆ ಮಾಡೋಣ, ಕಾರ್ನಾಗ ಹೋಗ್ತೀವಿ ಅಂತೇಳಿ ಎಲ್ಲ ಖುಷಿ ಖುಷಿಯಾಗಿದ್ವಿ ಅಂತ ಹೇಳಿ ಆಟನ ಐತೆ ನಮ್ಮ ನೋಡಿದೆ, ಆಟನೂ ಇರಲಿಲ್ಲ. ಅದಕ್ಕೆ ಯಾವುದೋ ಒಂದು ಕಾರ್ ಬಂತು ಅಲ್ಲಿ, ಅದೇ ನಮ್ಮ ಬಸ್ ಸ್ಟ್ಯಾಂಡಿನ ತಗ ಅಲ್ಲಿ ಮರದ ಕೆಳಗೆ ಅಲ್ಲಿ ನೆರಳಿಗೆ ಹಾಕಿದ್ರ. ಅದಕ್ಕೆ ಯಾವ ಊರಣ್ಣ ಅಂದ್ವಿ. ಇಲ್ಲೇ ಪಕ್ಕದೂರು ಕಣಮ್ಮ, ಸ್ವಲ್ಪ ಹಿಂಗೆ ಹೋಗ್ತಿದ್ದೆ, ಬಿಸಿಲು ಜಾಸ್ತಿ ಅಂತೇಳಿ ಹಿಂಗೆ ನೆರಳಿತ್ತಲ್ಲ, ಅದಕ್ಕೆ ಇಲ್ಲಿ ನಿಲ್ಲಿಸ್ದೆ ಅಂತ. ಅಣ್ಣ ಹಿಂಗೆ ಬತ್ತೀರಣ್ಣ, ಟೌನಾಗ ಹೋಗ್ಬೇಕು ನಾವು. ಹ್ಞೂ ಸರಿ ಆಯ್ತು ಬರ್ರಿ ಕರ್ಕೊಂಡು ಹೋಗ್ತೀವಿ ಅಂತಂದರು. ಅದಕ್ಕೆ ನೀನು ಬಿಡು ಕಾರ್ ಯಾವುದೋ ಸಿಗ್ತಲ್ಲ ಅಂತೇಳಿ ಹತ್ಕೊಂಡು ಹೊರ್ಟು ಬಿಟ್ವಿ. ಹೋದ್ವಿ, ಹೋಗಿ ಅಲ್ಲೆಲ್ಲ ತಾಮತಕ ಎಲ್ಲ ನಮ್ಮ ಜೊತೆಗಿದ್ದ. ತಗೊಂಡ ಮೇಲೇ ತಗೊಂಡು ಬರ್ಬೇಕಾದ್ರೆ ಎಲ್ಲ ನೀವು ಮಿಲ್ಟ್ರಿ ಹೋಟ್ಲಿಗೆ ಹೋಗ್ರಿ, ಊಟ ಮಾಡ್ಕೊಂಬರ್ರಿ ಅಂತ ಹೇಳ್ದ. ಹ್ಞೂ ಬಿಡು ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ದುಡ್ಡೆಲ್ಲ ಕಾರ್ನಾಗೆಲ್ಲ ಬಿಟ್ಟು ಊಟ ಮಾಡ್ಕೊಂಬರಕ್ಕೆ ಹೋಗಿದ್ದೀವಿ. ಊಟ ಮಾಡ್ಕೊಂಡಿದ್ದಾದ್ಮೇಲೆ ಬತ್ತೀವಿ, ಅಲ್ಲಿ ಕಾರಿಲ್ಲ ಯಾವ್ದಿಲ್ಲ. ನಾವು ದುಡ್ಡ ತಗೊಂಡೋಗ್ಬೇಕಾ ಬಿಡು, ಅದ್ರಾಗೆ ಲಾಕ್ ಮಾಡ್ತಾರೆ, ಕಾರ್ನಾಗ ಯಾರೂ ತಾಮಕ್ಕಾಗಲ್ಲ ಅಂತೇಳಿ ಲಾಕ್ ಮಾಡಿಬಿಟ್ಟು ಕಾರ್ನಾಗೆ ದುಡ್ಡೆಲ್ಲ ಬಿಟ್ಟು ನಾವು ಮಿಲ್ಟ್ರಿ ಹೋಟ್ಲಲ್ಲಿ ಊಟಕ್ಕೆ ಬಂದಿದ್ದೀವಿ. ಎಲ್ಲ ದುಡ್ಡೆಲ್ಲ ಗೋವಿಂದ. ಯಾತ್ಲಾಗ ಓದ್ಕೊಂಡು ಹೋಗ್ಬಿಟ್ಟವ್ನು. ದುಡ್ಡು 2 ಲಕ್ಷ ರೂಪಾಯಿ ದುಡ್ಡು ಹೋಗ್ಬಿಡ್ತು ಕಣಪ್ಪ, ಹೋಗ್ಬಿಡ್ತು. ನೀವು ಹೆಂಗೆ ಮಾಡಬೇಕು ಏನೋ, ಅಯ್ಯೋ ಎಲ್ಲರೂ ಬೇಜಾರಾಗಿ ಬಂದ್ವಿ. ಸಂಘದ ದುಡ್ಡಾಗೈತೆ ಅಂತ ಕಾರ್ನಾಗ ಹೋದ್ರು, ಇವಾಗ ನೋಡಿದ್ರೆ ಯಾಕೆ ಹಿಂಗೆ ಬರ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರೂ ನೋಡಾರು. ಹ್ಞೂ ಅದಕ್ಕೋಸ್ಕರ ದುಡ್ಡು ಕಳ್ಕೊಂಡ್ವಿ.
ಥೋ, ಒಂದು ಈಟಾನ ಬುದ್ಧಿ ಬೇಡವೇ ನಿನಗೆ? ಬುದ್ಧಿ ಇಲ್ವೇ? ಬುದ್ಧಿ ಇಲ್ದಾರ ಥರ ಮಾತಾಡ್ತಾ ಇದೆಯಲ್ಲ, ಹೇಳ್ತಾ ಇದೆಯಲ್ಲ, ಗೊತ್ತಾಗಲ್ವೇ? ಅಲ್ಲ, ಕಾರ್ನಾಗ ಯಾರನ್ನ ದುಡ್ಡು ಬಿಟ್ಟು ಬಿಟ್ಟು ಹೋಗ್ತಾರೆ, ನೀನು ನಮ್ಮೂರಾರೇನೆ? ನಮ್ಮೂರಾರಾದ್ರೆ ಬಿಡಪ್ಪ, ಹೋಗಿ ಕೇಳೋಣ ಕೇಳ್ಬೋದು ಅನ್ಬೋದು. ಅವ್ನು ಯಾವನ ಗುರುತು ಪರಿಚಯ ಇಲ್ದನ್ ಕಾರ್ನಾಗೆ 2-2 ಲಕ್ಷ ದುಡ್ಡು ಬಿಟ್ಟು ಬಂದಿದ್ರು ನೀವೆಲ್ಲನ ಅಂದರೆ ಎಂಥ ಬುದ್ಧಿವಂತರು. ಅವ್ನು ಬಿಟ್ಟಾನ ತಗೊಂಡು ಎದ್ದಿರ್ತಾನೆ. ಅಯ್ಯೋ ಹೋಗ್ರಿ. ಮೂರಾದಿ ಕೂಡಿರತ್ತಕ್ಕೆ ಹೋಸಾರ ಕುಕ್ಕೊಂಡು ಮಣ್ಣು ಹೊಯ್ಕೇಳ್ರಿ, ಬಾಯಿ ಬಡ್ಕೊಳ್ರಿ, ಲಬ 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 ಬಾಯಿ ಬಡ್ಕೊ ಹೋಗ್ರಿ.
ಅವನು ಚೆನ್ನಾಗೇ ಮಾತಾಡ್ತಿದ್ದ, ಚೆನ್ನಾಗಿದ್ನಲ್ಲ ನಮ್ಮ ಜೊತೆ. ಬಿಡಕ್ಕ ಇದ್ರು ಇರ್ಲಿ ಹೇಳಿ ಹೋಗ್ರಿ, ಮೆಲ್ಲಕ್ಕೆ ಊಟ ಮಾಡ್ಕೊಂಬರ್ರಿ ಅಂತ ಹೇಳ್ದ. ಬಿಡತ್ತ ಇರ್ತಾನೆ ಅಲ್ಲೇ, ನೀನು ಹತ್ತೋಗ್ತಾನೆ, ನಮ್ಮನ್ನು ಊರಾಗ ಬಿಡ್ಬೇಕಪ್ಪ. ಹ್ಞೂ ಬಿಡ್ತೀನಕ್ಕ, ಬಿಡ್ತೀನಿ, ನಿಮ್ಮನ್ನೆಲ್ಲ ಊರಕ್ಕೂ ಬಿಡ್ತೀನಿ. ಬೇಕಾದ್ರೆ ಇನ್ನೂ ಎಲ್ಗಾದ್ರೂ ನೀವು ಹೋಗ್ತೀವಿ ಅಂತಂದ್ರೆ ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ. ಅಯ್ಯೋ ನಾವೇನು ಹಂಗೇನಿಲ್ಲ ಅಕ್ಕ, ಹ್ಞೂ ಸಹಾಯ ಮಾಡ್ತೀವಿ, ಇಷ್ಟಿಷ್ಟಕ್ಕೆಲ್ಲ ನಾವು ಹಿಡ್ದಾಡಲ್ಲ. ನೀವು ಎಲ್ಗಾನ ಹೋಗ್ತೀರಾ ಬೇಕಾದರೆ ಹೇಳಿ, ಯಾವುದಾದ್ರೂ ಬಾಡಿಗೆ ಎಲ್ಲಾದರೂ ಇದ್ದರೆ ಹೇಳಿ, ನಾನು ಕರ್ಕೊಂಡು ಹೋಗ್ತೀನಿ ನಿಮಗೆ ಅಂತ ಹೇಳ್ತಿದ್ದ. ತುಂಬ ಚೆನ್ನಾಗಿ ಮಾತಾಡ್ತಿದ್ದ, ತುಂಬ ಚೆನ್ನಾಗಿ ನಂಬಿಸ್ಬಿಟ್ಟ ನಮ್ಮನ್ನು. ಬಿಡು ಒಳ್ಳೆ ಹುಡುಗ ತಾನೇ ಅಂತೇಳಿ ಬಿಟ್ಟು ಬಂದ್ವಿ ನಾವಲ್ಲಿ. ಹೋಟ್ಲಕ್ಕೆಲ್ಲ ತಗೊಂಡೋದ್ರೆ ಎಲ್ಲನ ಹೋಟ್ಲಾಗೆಲ್ಲನ ಬಿಟ್ಕಿಟ್ರೆ ಯಾಕೆ ಬೇಕು 2 ಲಕ್ಷ ರೂಪಾಯಿ ದುಡ್ಡು ಅಂತ ಹೇಳಿ ನಾವು ಹೋಟ್ಲಕ್ಕೆಲ್ಲ ತಗೊಂಡೋಗ್ಲಿಲ್ಲ, ಕಾರ್ನಕ್ಕೆ ಇಕ್ಕೋದ್ವಿ. ನನ್ನ ಮಗ ಎತ್ಕೊಂಡು ಹೊಲ್ಟ್ಬಿಟ್ಟವನಿ.
ಅಲ್ಲ, ಇಷ್ಟೊಂದು ಮಾತಾಡ್ತೀಯ, ನಿನ್ಗೆ ಇದ್ರಾಗೆ ಗೊತ್ತಾಗ್ತೈತೆ ನಿನ್ನ ಬುದ್ಧಿ ಎಲ್ಲೈತೆ ನಿನಗೆ ಬುದ್ಧಿ ಅಂತ. ಹೋಗು. ಕಟ್ಕೆ ಇಪ್ಪಟ್ಟು ನೀನೇ ಕಟ್ಕೆ. ಅಲ್ಲ, ಮಾಡಕ್ಕೆ ಬದುಕಿಲ್ಲ ನಿನಗೆ ತಗ. ನಾನು ಹೇಳ್ದೆ ಬೇಡ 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 ಅಂತ ಬುಡ್ಕಂಡೆ. ಥೋ ಹೋಗು. ಏನು ಮಾಡ್ತೀಯ ಮಾಡಿ, ನಾನು 1 ರೂಪಾಯಿ ದುಡ್ಡು ಕೊಡಲ್ವೇ, ಸಂಘ ಕಟ್ಟೋಕೆ 1 ರೂಪಾಯಿ ದುಡ್ಡು ಕೊಡಲ್ಲ ನಾನು.
ಯಾಕೆ ಪಾಪ, ಏನಾತ?
ಅಲ್ಲ, ಸಂಘದ ದುಡ್ಡು ಆಗೈತೆ ಇವತ್ತು, ಬ್ಯಾಂಕ್ನಾಗೆಲ್ಲ ಬಿಡಿಸಿ ಬರ್ತೀವಿ ಅಂತ ಹೇಳಿ ಎದ್ದಾಗ ಹೋದ್ಲಾ, ದುಡ್ಡೆಲ್ಲ ಕಳ್ಕೊಂಡು ಬಂದವ್ರಿ. ಹ್ಞೂ, ಅದು ಯಾವನ ಗುರುತು ಪರಿಚಯ ಇರ್ಲಿಲ್ವಂತೆ, ಅವ್ನ ಕಾರ್ನ ಬಿಟ್ಟವ್ರೆ. ಅವ್ನ ಕಾರ್ ತಗೊಂಡು ಎತ್ಲಾಗ ಎದ್ದು ಬಿಟ್ಟವ್ನೆ. 8 ಲಕ್ಷ ರೂಪಾಯಿ ದುಡ್ಡು ಐತಿ. ಎಲ್ಲರೂ 2-2 ಲಕ್ಷ, ನಾಲ್ಕು ಜನ ಹೋಗಿದ್ರಲ್ಲ, ಎಲ್ಲ 2-2 ಲಕ್ಷ ಇಕ್ಕವ್ರೆ. ಅವನು ಎಸ್ಕೇಪ್ ಆಗಿಬಿಟ್ಟವ್ನು ತಗೊಂಡು. ಹ್ಞೂ, ಇವ್ರು ಮಿಲ್ಟ್ರಿ ಹೋಟ್ಲಿಗೆ ಊಟಕ್ಕೆ ಹೋಗ್ಯಾವ್ರಿ. ಹ್ಞೂ, ಏನೆಂದು ತಿಂದಿಲ್ಲ ಅಮ್ಮಂಗೆ, ತಿಂಬಕ್ಕೆ ಹೋಗ್ಯಾವ್ರಿ. ಅವನು ಕಾರ್ನಾಗ ಬಿಟ್ಟು ಹೋಗ್ಯಾವ್ರಿ ಅಂತೇಳಿ ತಗೊಂಡು ಎದ್ದವ್ನು. ಹ್ಞೂ, ಅವ್ನು ಯಾರೋ ಎತ್ತ ಏನ ಸಿಕ್ಕೈತಿ ಅಂದ್ರೆ ಬಿಡ್ತಾರ? ಯಾರೇ ಆಗಲಿ ಬಿಡಲ್ಲ ದುಡ್ಡು. ಸಿಕ್ಕಿರೋ ದುಡ್ಡು ಯಾರನ್ನ ಬಿಡ್ತಾರೆ.
ಈ ಸೊಂದ್ ಲಾವ್ ಹೊಡಿತಾರೆ, ಈ ಸೊಂದ್ ಮಾತಾಡ್ತಾರೆ. ಆಟ ಅಂದ್ ಬುದ್ಧಿ ಬೇಡ್ವಿ. ದುಡ್ಡಿನ ವಿಚಾರದ ಮಾತ್ರ ಭಾಳ ಎಚ್ಚರಿಕೆಗಿದ್ರೆ ಮಾತ್ರ ಇವಾಗಿನ ಕಾಲ. ಹ್ಞೂ, ಅಲ್ಲ ನೋಡು, ಬೆಳಗ್ಗೆನೆ ಕುಂಡ್ ಕುಣ್ಕೊಂಡು ಹೋದ್ರು ಹಂಗ ಅನ್ಕಂಡು. ಹಾಂ, ಇವ್ರು ಹೋಗೋ ಸ್ಟೈಲ್ ನೋಡಿನಿ, ಇವತ್ತೇನೋ ಇವ್ರಿಗೆ ಗ್ರಾಚಾರ ಕಾದೇವೆ ಅಂತ ಹೇಳಿ ಎದ್ದೆಸ್ಕೆಲೆ ಪಕ್ಕೆ ತಾಂಡು ಒಯ್ದಾಡ್ಕೊಂಡು ಅಲ್ಲಿ ಪಿತಾಗಿ ಹೇಳು. ಹ್ಞೂ, ಅತ್ತೆ ಮತ್ತೆ ನಾನು ಯಾವ ಕೇಡ್ಗಾಡ್ತಿದ್ಲ ಅನ್ಕಂಡು. ಹ್ಞೂ, ಹೇಳು, ಒಂದೀಟನ ಬುದ್ಧಿ ಇಲ್ಲ. ಪರ್ಕೆ ತಾಂಡು ಒಯ್ದಾಡಿ ಅದಾಗೆಲ್ಲ ಪರ್ಪರ್ಕೆಗೆ ಒಯ್ದಾಡಿದ್ಲು. ಹ್ಞೂ, ಪರ್ಪರ್ಕೆ ತಾಂಡಿ ಒಯ್ದಾಡಕ್ಕೆ ಹೋದ್ರು ಇಬ್ರು ಅವಳು. ಹ್ಞೂ, ಅವಳು ಇವಳು. ನಾನು ಅಕ್ಕಿ ಇವಳು ಯಾಕೆ ಹಿಂಗೆ ಆಡ್ತಾಳಪ್ಪ, ಏನೋ ಅವ್ನಿಗೆ ಗ್ರಾಚಾರ ಕಾದೈತಿ ಇವಳಿಗೆ, ಅದಕ್ಕೆ ಹಿಂಗೆ ಆಡ್ತಾ ಇದ್ದಾಳೆ ಅನ್ಕಂಡು. ಹಾಂ, ಅದು ಹಂಗೆ ಆತು ನೋಡಿ, ನಾನು ಅನ್ಕಂಡಂಗೆ ಆಗ್ಬಿಡ್ತು. ಅವನು ಚೆನ್ನಾಗಿ ಮಾತಾಡ್ತಿದ್ದ ಕಣತೆ, ಅದಕ್ಕೇನೆ ಬಿಡು ಒಳ್ಳೇನು ಅಂತ ನಂಬಿ ಹಿಂಗೆ ಮಾಡ್ತಾನೆ ಅಂತ ಯಾರಿಗೆ ಗೊತ್ತಿತ್ತೇಳು? ಆ ಬಿಡು ಒಳ್ಳೇನಪ್ಪ, ಹೆಂಗ ಚೆನ್ನಾಗಿ ಮಾತಾಡಿಸ್ತಾನೆ, ಒಳ್ಳೇನು ಅಂತ ಅನ್ಕಂಡ್ವಿ.
ಮೋಸ ಮಾಡೋರು ಒಳ್ಳೆ ರೀತಿನೇ ಕಣೆ ಮಾತಾಡೋದು. ನಾನು ಸಂಘಕ್ಕೆ 1 ರೂಪಾಯಿ ದುಡ್ಡು ಕೊಡಲ್ಲ, ಅದು ಹೆಂಗೆ ಕಟ್ತೆ ಕಟ್ಕ್ಯ, ಗೊತ್ತಾಗುತ್ತೆ. ಹ್ಞೂ, ನನಗೆ ಬೇಡ ಅಂತ ಹೇಳ್ದೆ ತಾನೇ, ಕುಣ್ ಕುಣ್ಕೊಂಡು ಕುಣ್ ಕುಣ್ಕೊಂಡು ತಗೊಂಡ್ಲು. ಬೇಡ ಕಣೆ, ಬೇಡ ಬೇಡ ಅಂತ ಹೇಳಿ ಎಷ್ಟು ಬಡ್ಕಂಡೆ ನಾನು. ಹ್ಞೂ, ಬೇಡ ಅಂತ ಹೇಳಿ.
ನಾನು ಹಂಗೈನಿ ಹಿಂಗೈದೀನಿ. ಹ್ಞೂ, ಭೂಮಿ ಸಾಡ, ಭೂಮಿ ಗೊತ್ತಾಗಲ್ಲ ಅಂತ ಭೂಮಿ ನಂಬಳು. ಇವಳಿಗೆ ಗೊತ್ತಾಗಲ್ಲ ಇವಾಗ. ಹ್ಞೂ, ಅವಳಿಗೆ ಗೊತ್ತಾಗಲ್ಲ, ಸುಮ್ಮನೆ ಯಾವಾಗಲೂ ಮೊಸರು ಇದ್ದಂಗೆ ಇರ್ತಾಳೆ ಅಂತಿದ್ಲು. ಇವಳು ಹೆಂಗೆ ಮಾಡಿದ್ಲು ಮತ್ತೆ? ಹಾಂ, ಇವ್ರ ತಂಗಿ ಲೇಪಿನೂ ಬೈಕೆ ಮಾಡು. ಹಾಂ, ಅವಳು ಲೇಪಿತಾಗ ಜಗಳ ಮಾಡ್ಕೊಂಡು ಹೋಗಿದ್ಕೆ ಎದ್ದೆದ್ದೆಸ್ಕೆ ಹಿಂಗಾಗಿದ್ದೇಳು. ಸುಮ್ಮನೆ ಒಳ್ಳೆ ರೀತಿಯಿಂದ ಹೋಗಿದ್ರೆ, ಜಗಳ ಮಾಡ್ಕೊಂಡು ಹೋಗಬಾರ್ದು, ಗೊತ್ತಾಗಲ್ವೇ ನಿನಗೆ? ಹೋಗಿದ್ಕೆ ಹಿಂಗಾತು, ಹೋಗು. ಹ್ಞೂ, ಇವಾಗ ಗೊತ್ತಾಗೈತೆ ನಿನಗೆ.
ಕಟ್ಕೊಂಬ್ಲಿ, ಕಟ್ಕೊಂಡ್ರೆ ಗೊತ್ತಾಗುತ್ತೆ ಇನ್ಮೇಲೆ ಹೆಂಗೆ ಅಂತ ಹೇಳಿ. ಏನು ಮಾತಾಡೋಕೆ ಹೋಗ್ಬಿಡಮ್ಮ.
ಸರಿಯಾಗಿ ಆತು. ಏನು ಹಂಗೆ ರಾಮ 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 ನೋಡ್ಬೇಕಾಗಿತ್ತು. ಏನು ಲೋನ್ ಆಗೈತೆ ಲೋನ್ ಆಗೈತೆ ಅಂತ ಕುಣಿತಿದ್ಲು. ಸರಿಯಾಗ ಆಗೈತೆ ಲೋನ್ ಇವತ್ತು. ಹೆಂಗೆ ಹೋಗ್ಬೇಕು ಹಂಗೆ ಹೋಗ್ತಾರಮ್ಮ ಗೌರವಾಗ. ಅದನ್ನೇ ನಂಗೆ ಅಯ್ಯೋ ಯಪ್ಪ, ಊರಾಗೆಲ್ಲ ಸಾರ್ಕೊಂಡು ಲೋನ್ ಆಗೈತೆ, ನಾವು ಎತ್ತ ನಮಗೆ ಸಂಘ ಲೋನ್ ಆಗೈತೆ, ಕಾರ್ನಾಗ ಹೋಗ್ತೀವಿ ಲೋನ್ ತರಕ್ಕೆ ಅಂತ ಮೆರ್ದಾಡಾರು. ಎಲ್ಲರೂ ಬೈತಾರೆ ಇವಾಗ. ಏನಪ್ಪ ಮಾಡೋದು, ಒಮ್ಮಗ ಐತೆ ನನಗಂತೂ ಹೋಗತ್ತೆ, ಏನು ಮಾಡಬೇಕು ಏನೋ. ಇವ್ನು ನೋಡಿದ್ರೆ ಇವಾಗ ಸಂಘಕ್ಕೆ ದುಡ್ಡು ಕೊಟ್ಟು ಕೊಡಲ್ಲ ಅಂತ ಹೇಳಿ ಬೈತಾ ಇದ್ದಾರೆ. ಏನು ಮಾಡಬೇಕು ಏನೋ. ಎತ್ಲಾಗ ಎದ್ದಿದ್ನ ಅವಳ ಹತ್ರ ಯಾಕನೋ ಜಗಳ ಮಾಡ್ಕೊಂಡು ಎದ್ದೆದ್ದೆಸ್ಕೆಲೆ ಪರ್ಕೆ ತಗೊಂಡು ಜಗಳ ಮಾಡ್ಕೊಂಡು ಥೋ ಹೋಗತ್ತ. ನೋಡ್ತಾ ಇರಿ, ಇನ್ನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.